Welcome to my channel. ಇವತ್ತು ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದು ರೆಸಿಪಿ ಈಗ ನಾನು ಆಗಲೇ ಅಲ್ಲಿ ಪಾತ್ರೆ ಇಟ್ಟು ಎಣ್ಣೆ ಮತ್ತು ತುಪ್ಪ ಹಾಕಿಟ್ಟಿದ್ದೀನಿ. ಆ ಕಡೆ ಸೈಡು ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿಟ್ಟಿದ್ದೀನಿ. ಸ್ವಲ್ಪ ಅದು ಬಾಸುಮತಿ ಅರ್ಧ ಬೇಯಿಸ್ಕೊಂಡೆ ಆಮೇಲೆ ಇದಕ್ಕೆ ದಮ್ ಕಟ್ಟಕ್ಕೆ ಹಾಕ್ತೀನಿ. ಅದು ಫ್ಲೇವರ್ಗೆ ಪುದೀನ ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ಈಗ ಇಲ್ಲಿ ಒಗ್ಗರಣೆಗೆ ಏನು ತೊಗೊಂಡಿದ್ದೀನಿ ಅಂದರೆ ಒಂದು 5 ಏಲಕ್ಕಿ, ಒಂದು 6 ಲವಂಗ, ಒಂದು 4 ಪೀಸ್ ಚಕ್ಕೆ, ಒಂಚೂರು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ಹಾಕ್ತೀನಿ ಇದನ್ನು. ಆಮೇಲೆ ಇದು ಈರುಳ್ಳಿ, ಒಂದು 4 ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಗ್ಲಾಸ್ಗೆ 3 ಹಂಗೆ ತೊಗೊಂಡಿದ್ದೀನಿ. ಒಂದು 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಈರುಳ್ಳಿ ಹಾಕ್ತೀನಿ ಫಸ್ಟ್. ಈರುಳ್ಳಿ ಚೆನ್ನಾಗಿ ಕೆಂಪು ರೋಸ್ಟ್ ಆಗೋ ಥರ ಫ್ರೈ ಮಾಡಬೇಕು. ಯಾವಾಗಲೂ ಬಿರಿಯಾನಿಗೆ ಈರುಳ್ಳಿ ಫುಲ್ ಕೆಂಪು ಬ್ರೌನಿಶ್ ಬರಬೇಕು, ಆವಾಗಲೇ ಟೇಸ್ಟ್ ಅದು. ನಾನು 2 ಗ್ಲಾಸ್ ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಎಣ್ಣೆ ಹಾಕಿದ್ದೀನಿ. ಬರೀ ಒಗ್ಗರಣೆಗೆ ಚಕ್ಕೆ, ಲವಂಗ, ಏಲಕ್ಕಿ 3 ಹಾಕಿರೋದು. ನೋಡಿ, ಈಗ ಬ್ರೌನ್ ಕಲರ್ ಆಯಿತು. ಈ ರೀತಿ ಫ್ರೈ ಆಗಬೇಕು ಈರುಳ್ಳಿ. ಯಾವತ್ತು ಬಿರಿಯಾನಿಗೆ ಈ ಥರ ಕೆಂಪುಗೆ ಈರುಳ್ಳಿ ಫ್ರೈ ಆದ್ರೇ ಟೇಸ್ಟ್ ಚೆನ್ನಾಗಿರೋದು. ಎಣ್ಣೆಯಲ್ಲಿ ಚೆನ್ನಾಗಿ ಕೆಂಪು ಫ್ರೈ ಆಗಬೇಕು. ಈಗ ನಾನು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಪುದೀನ ಮತ್ತು ಕೊತ್ತಂಬರಿ ಎರಡು ಹಾಕ್ತೀನಿ. ಒಂದು ಸ್ವಲ್ಪ ಎಣ್ಣೆಲಿ ಪುದೀನನೂ ಕೊತ್ತಂಬರಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ. 1-2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಪ್ರಮಾಣ ಕಡಿಮೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ. ಈಗ ಇದು ಹಸಿ ವಾಸನೆ ಹೋಗೋ ತನಕ ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡಬೇಕು.
ನಾನು ಆ ಕಡೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಲ್ಲ, ಅಕ್ಕಿ ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೀನಿ. ಯಾಕೆಂದರೆ ಅದು ನಾನು ಇದಕ್ಕೇನು ಖಾರದ ಪುಡಿ ಏನು ಹಾಕ್ತಾ ಇಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾ ಇರೋದು. ಅದಕ್ಕೆ ಸ್ವಲ್ಪ ಅದು ಫುಡ್ ಕಲರ್ ಏನು ಹಾಕಂಗಿಲ್ವಲ್ಲ, ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿನೇ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಕಲರ್ ಬರುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಇದು ಒಂದು ಗ್ಲಾಸ್ಗೆ 3 ಹಂಗೆ ತೊಗೊಂಡಿದ್ದೀನಿ. ಒಂದು 6 ಹಸಿಮೆಣ್ಸಿನ್ಕಾಯಿ ಇದೆ. ಖಾರ ಏನೂ ಇಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕ್ತಾ ಇರೋದು ನಾನು. ರೆಡ್ ಚಿಲ್ಲಿ ಪೌಡ್ರ್ ಎಲ್ಲ ಏನೂ ಹಾಕ್ತಾ ಇಲ್ಲ. ಅದಕ್ಕೆ ಒಂದು ಪಾವ್ಗೆ 3 ಹಂಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಬೇಕು. ಇದು ಟೊಮೆಟೊ, 3 ಟೊಮೆಟೊ ರುಬ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿರಿಯಾನಿಗೆ ಗ್ರೇವಿ ಬೇಕಲ್ಲ, ಅದಕ್ಕೋಸ್ಕರ ಟೊಮೆಟೊ ರುಬ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದೇ ಒಂದು ಸ್ಪೂನು ಬಿರಿಯಾನಿ ಪೌಡರ್ ಹಾಕ್ತಿದ್ದೀನಿ, ಜಾಸ್ತಿ ಹಾಕಲ್ಲ, ಬರೀ ಒಂದು ಸ್ಪೂನ್ ಅಷ್ಟೇ. ಈಗ ಒಂದು ಬಟ್ಲು, ಚಿಕ್ಕ ಬಟ್ಲಲ್ಲಿ ಮೊಸರು ತೊಗೊಂಡಿದ್ದೀನಿ. ಉಪ್ಪು ಹಾಕ್ತೀನಿ. ಇದಕ್ಕೆ ಗೊಜ್ಜಿಗೆ ಸ್ವಲ್ಪ ಅರ್ಧ ಉಪ್ಪು ಹಾಕ್ತೀನಿ, ಮತ್ತು ಅನ್ನ ಅದು ಆಫ್ ಮಾಡಿ ಮಾಡ್ಕೋತೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ. ನಾನು ಇದಕ್ಕೆ ಒಂದು ಸ್ಪೂನ್ ಹಾಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ಹಾಕಿದ್ದೀನಿ, ಮತ್ತು ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಅದು ಮಟನ್ಗೆ ಸ್ವಲ್ಪ ಉಪ್ಪು ಇದಾಗಲಿ ಅಂತ ಇನ್ನೊಂದು ಅರ್ಧ ಸ್ಪೂನ್ ಎಕ್ಸ್ಟ್ರಾ ಹಾಕಿದ್ದೀನಿ. ಉಪ್ಪು ನೋಡ್ಕೊಂಡು ಬೇಕಾದ್ರೆ ನೀವು ಹಾಕೊಳ್ಳಿ. ಈಗ ಇದಕ್ಕೆ ಅನ್ನ ಅದು ಸ್ವಲ್ಪ ಹುಡಿ ಹುಡಿಯಾಗಿ ಬರಲಿ, ಇದಾಗಬಾರ್ದು ಅಂತ ಒಂಚೂರು ನಿಂಬೆ ರಸ ಹಾಕ್ತಾ ಇದ್ದೀನಿ ಆ ನೀರಿಗೆ.
ಅದು ಅನ್ನ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಉದುರು ಉದುರಾಗಿ ಬರುತ್ತೆ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಇದು ಮಟನ್ ಅರ್ಧ kg mutton ತೊಗೊಂಡಿದ್ದೀನಿ, ಅದು ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಹಾಕಿ ಫ್ರೈ ಮಾಡ್ತೀನಿ. ಅರ್ಧ kg ಮಟನ್ಗೆ ಅರ್ಧ kg ಅಕ್ಕಿ ಹಾಕಿ. ಈಗ ಇದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ. ಇದಕ್ಕೆ ಒಂದು ಕಪ್ಪು ಅದು ಮಟನ್ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಆ ನೀರು ಹಾಕ್ತಾ ಇದ್ದೀನಿ. ಇಲ್ಲಿ ಗೊಜ್ಜು ಬೇಯ್ತಾ ಇದೆ. ಈ ಕಡೆ ಅಕ್ಕಿ ಹಾಕೋತೀನಿ, ಬಾಸುಮತಿ ಅಕ್ಕಿ ಹಾಕ್ತೀನಿ. ಒಂದು ಕಾಲು ಗಂಟೆ ನೆನೆಸಿಟ್ಟಿದ್ದೆ ಇದನ್ನ. ಅರ್ಧ ಬೇಯಿಸ್ಕೊಂಡ್ರೆ ಸಾಕು, ಇನ್ನು ಅರ್ಧ ದಮ್ಮಲ್ಲಿ ಮಾಡ್ಕೊಳ್ಳೋದು. ಇದು ಬಾಸುಮತಿ ಅಕ್ಕಿ ಅರ್ಧ ಬೆಂದಿದೆ. ಈಗ ನಾನು ಇದನ್ನ ಸೋದಿಸ್ಕೊಬಿಡ್ತೀನಿ. ಅರ್ಧ ಬೆಂದಿದೆ ಅನ್ನೋಕ್ಕೆ ನೋಡಿ, ಇಲ್ಲಿ ಒಂದು ಅಕ್ಕಿ ತಗೊಂಡು ಹಿಂಗಂದ್ರೆ ಒಂದು ಸ್ವಲ್ಪ ಕಟ್ಟಾಗುತ್ತೆ, ಅಲ್ಲಿ ಆಗಿದೆ ಅಂತ. ಅದು ಬಾಸುಮತಿ ಅಕ್ಕಿ ಇದಾಗಿದೆ. ಇದರಲ್ಲಿ ಒಂದು ಅರ್ಧ ಗೊಜ್ಜು ಎತ್ಕೊತೀನಿ, ಮೇಲೆ ಹಾಕ್ತೀನಿ. ಹಂಗೆ ಅರ್ಧ ಎತ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಉದುರು ಉದುರಾಗಿದೆ. ಹಿಂಗೆ ಇದನ್ನ ಹಾಕ್ಕೊಡ್ತೀನಿ. ಮೆತ್ತಗೆ ಇದು ಮಾಡಬೇಕು, ಅದು ಅನ್ನ ಒಡೆಯುತ್ತೆ. ಮೆತ್ತಗೆ ಮಾಡಬೇಕು. ಅದೊಂದು ಸ್ವಲ್ಪ ಇದಾದರೂ ಅನ್ನ ಬಾಸುಮತಿ ಅಕ್ಕಿ ಉದ್ದುದ್ರಾಗ ಇದಾಗಲ್ಲ, ಒಡೆದೋಗ್ಬಿಡುತ್ತೆ. ಈಗ ಇದು ಮೇಲೆ ಈ ರೀತಿ ಇದು ಮಟನ್ನು ಸುಂಟಿಸ್ಕೊಂಡಿದ್ನಲ್ಲ, ಅದ್ರದ್ದೊಂದು ಸ್ವಲ್ಪ ನೀರಿತ್ತು, ಅದು ಸ್ವಲ್ಪ ಅದರಲ್ಲಿ ಜಿಡ್ಡಿನ ಇದು ಚರ್ಬಿದು ಇದಿತ್ತು, ಅದಕ್ಕೆ ಅದನ್ನೊಂದು ಸ್ವಲ್ಪ ಮೇಲೆ ಹಿಂಗೆ ಹಾಕಿ 2 ಕಪ್ಪು ನೀರು ಹಾಕ್ಬೋದು. ಅದು ದಮ್ ಅದೆಲ್ಲ ಕೆಳಗಡೆ ಎಲ್ಲ ಇದಾಗುತ್ತೆ. ಅದು ಗ್ರೇವಿನ ಒಂಚೂರು ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡಿ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಜೋರು ಉರಿ ಇಟ್ಕೋಬಾರ್ದು. ಇದಕ್ಕೆ ಮೇಲೆ 1-2-3 ಸ್ಪೂನ್ ತುಪ್ಪ ಹಾಕ್ತೀನಿ. ಈಗ ಇದನ್ನು ದಮ್ಗೆ ಇಟ್ಬಿಡ್ತೀನಿ. ಒಂದು 20 ಮಿನಿಟ್ಸ್ ದಮ್ ಹಾಕ್ಬೇಕಿದು. ಇದು ಒಳಗಡೆಗೆ ಇದು ಸ್ವಲ್ಪ ದಮ್ಗೆ ಇದಕ್ಕೆ ಹಿಂಗೆ ಇಟ್ಟಿರ್ತೀನಿ, ಮೇಲೆ ಇದಿರ್ತೀನಿ. ಇದಕ್ಕೆ ತವಾ ಇಟ್ಟಿದ್ದೀನಿ. ತವಾದ ಮೇಲೆ ಜೋರುರಿ ಇಟ್ಟಿದ್ದೀನಿ. ಅದೊಂದು 5 ನಿಮಿಷ ಜೋರುರಿ ತವಾ ಅದು ಇದಾದ್ಮೇಲೆ ಅದಕ್ಕೆ ಈ ಪುಟಾಣಿ ಕಲ್ಲಿಡ್ತೀನಿ, ಹಬೆ ಆಚೆ ಆಗಬಾರ್ದು. ಇದು ಹೈ ಸಿಮ್ಮಲ್ಲಿ ಇಟ್ಟಿದ್ದೀನಿ. 1-2 ನಿಮಿಷ ಅದರಲ್ಲಿ ಇಟ್ಬಿಟ್ಟು ಆಮೇಲೆ ಫುಲ್ ಸಿಮ್ಮಲ್ಲಿ ಒಂದು 20 ಮಿನಿಟ್ಸ್ ಸಿಮ್ಮಲ್ಲಿ ಬಿಟ್ಬಿಡ್ಬೇಕು. ಬೇಕು ಅಂದ್ರೆ ಸ್ವಲ್ಪ ಖಾರ ಹಾಕೊಳ್ಳಿ, ನಾನು ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರ್ ಹಾಕೊಳ್ಳಿ. ಒಂದು ಕಾಲು ಗಂಟೆ ಬೇಕಾದ್ರೆ ತೆಗೆದು ನೋಡಿ, ನಿಮ್ಗೇನಾದರೂ ಅನ್ನ ಇನ್ನೊಂದು ಸ್ವಲ್ಪ ಇದಾಗಬೇಕಂದ್ರೆ ಮತ್ತೆ ಇದೇ ಥರ ಇಟ್ಟು ಮುಚ್ಚಿ ಇಡಿ. ಹಾಗಿದ್ರೆ ಆಫ್ ಮಾಡಿ. ಅದು ಈಗ 20 ಮಿನಿಟ್ಸ್ ಆಯಿತು. ಈಗ ಓಪನ್ ಮಾಡಿ ನೋಡ್ತೀನಿ. ಆಗಿದೆ ಅನ್ನ. ಮೆತ್ತಗೆ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ ಹೇಗೆ ಬಂದಿದೆ, ಉದುರು ಉದುರಾಗಿ ಅನ್ನ ಒಡೆಯುತ್ತೆ. ನೋಡ್ಕೊಂಡು ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಉದ್ರ ಉದ್ರಾಗಿ ಬಂದಿದೆ. ರೆಡಿ. ಟೇಸ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ DVS ಎಂಟರ್ಪ್ರೈಸಸ್ಗೆ. Thank you.